ನಮಸ್ಕಾರ ಕರ್ನಾಟಕ ನಾಡು ಸಮಸ್ತ ಜನತೆಗೆಲ್ಲರೂ ಹೆಂಗಿದ್ದೀರಿ? ನಾವಂತರ ಮಂದಿ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ಬರ್ರಿ, ಇವತ್ತಿನ ದಿನ ನಾವು ಬ್ಲಾಗ್ ವಿಡಿಯೋದಾಗ ಒಂದು ಸ್ಪೆಷಲ್ ಆಗಿರೋ ವಿಷಯ ಐತಿ. ಏನಂತೇಳಿ ಕಡೆವರೆಗೂ ನೋಡ್ರಿ, ಗೊತ್ತಾಗ್ತೈತಿ ನಿಮ್ಗೆ. ಹಾಗೆ ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿಂದ ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗ್ತೈತಿ. ಫಸ್ಟ್ ಸಾರಿ ನೋಡ್ಲಿಕ್ಕತ್ತವ್ರು ಸಬ್ಸ್ಕ್ರೈಬ್ ಆಗ್ರಿ, ಹಾಗೆ ನೋಡಬೇಡ್ರಿ. ಹಾಗೆ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ. ನಮ್ಮ ಅಭಿ 2 ದಿನ ಆಯಿತು ಆರಾಮಿಲ್ಲ, ಹಾಗಾಗಿ ಸರಿಯಾಗಿ ಊಟ ಮಾಡಲಾಗ್ಯಾನ, ಉಪವಾಸ ಕೂತಂಗಾಗಿಬಿಟ್ಟೈತಿ. ಹಾಗಾಗಿ ನಮ್ಮ ಕಡೆ ದೃಷ್ಟಿ ಅದು ಐತಂದ್ರೆ ಯಾವ ರೀತಿ ಮಕ್ಕಳಿಗೆ ದೃಷ್ಟಿ ತೆಗಿತಾರೆ ಅಂದ್ರೆ, ಏನಾದರೂ ಊಟ ಮಾಡುವಾಗ ದೃಷ್ಟಿ ಅದಾಗಿರ್ತೈತಿ, ನೆದರ್ ತೆಗಿಯೋದು ಅಂತ ಅಂತಾರೆ. ದೃಷ್ಟಿ ತೆಗಿಯೋದಂದ್ರೆ ನಮ್ಮ ಕಡೆ ನೆದರ್ ಅಂತಾರೆ, ಆಮೇಲೆ ರಂಜಕ ಅಂತೂ ಕರೀತಾರೆ. ಅದನ್ನು ಯಾವ ರೀತಿ ತೆಗಿಯೋದು ಮಕ್ಕಳಿಗೆ ಅಂತೇಳಿ ತೋರಿಸ್ತೀನಿ. ಇದರಿಂದ ಒಂದೆರಡು ಮೂರು ಸಾರಿ ತೆಗಿಯೋದ್ರಿಂದ ಕಂಟಿನ್ಯೂ ಆಗಿ ಶನಿವಾರ ಮತ್ತು ಬುಧವಾರ ಹಿಂಗೆ ತೆಗಿತಾರೆ. ನಾನು ಇದು ರವಿವಾರ ಐತಿ, ನಿನ್ನೆನೂ ತೆಗ್ದಿದ್ನಲ್ಲ, ಹಾಗಾಗಿ ಇವತ್ತು ಅವನಿಗೆ ದೃಷ್ಟಿ ತೆಗಿಲಿಕತ್ತೀನಿ, ರಂಜಕ ತೆಗಿಲಿಕತ್ತೀನಿ. ಹಾಗಾಗಿ ನಿಮಗೂ ಒಂದು ಸ್ವಲ್ಪ ತೋರಿಸ್ಬೇಕಂತೇಳಿ, ಕೆಲವೊಬ್ರಿಗೆ ಗೊತ್ತಿರಲ್ಲ ಫಸ್ಟ್ ಸಾರಿ ಹಡ್ದವ್ರಿಗೆ, ಅದಕ್ಕೆ ನೀವು ಕೊನೆವರೆಗೂ ನೋಡ್ರಿ. ನಿಮಗೂ ಯಾರಿಗೆ ಗೊತ್ತಿಲ್ಲ ಮಕ್ಕಳು ಅದು ಇದ್ದವ್ರಿಗೆ ನಿಮಗೂ ಗೊತ್ತಾಗ್ತೈತಿ. ಮುನ್ನ ಬಟ್ಟೆ ಹಾಕೊಳಕತ್ತಾನ. ಬರ್ರಿ ವಿಡಿಯೋದಾಗ ನೋಡಮ್ಮಂತ ತೋರಿಸ್ತೀನಿ ನಿಮ್ಗೆ. ಸುಮ್ಮಿರೋಲೆ ಮಂಗೆ ಅನ್ನನ ತೀರಾ ಹೆಚ್ಚಿಗೆ ಮಾಡ್ತಾನವ. ರಂಜಕ ತೆಗಿಲಿಕ್ಕೆ ದೃಷ್ಟಿ ತೆಗಿಲಿಕ್ಕೆ ಏನೇನು ಬೇಕಂತಂದ್ರೆ, ಒಂದು ತಾಟ್ನಾಗ ನೀರು ಹಾಕಿಟ್ಟಿನ್ರಿ, ಇಲ್ಲಿ ತಾಟ್ ಬೇಕಾಗ್ತೈತಿ. ಆಮೇಲೆ ಇಲ್ಲಿ 3 ಹಾದಿ ಮಣ್ಣ, ಅನ್ನ, ಒಂದು ಸ್ವಲ್ಪ ಪುಟಾಣಿ, ಹುಡುಗರು ಏನೇನು ತಿಂತಾವೆ ಊಟ ಏನು ಮಾಡ್ತಾವೆ ಅದನ್ನೆಲ್ಲ ಹಾಕಿಡ್ಬೇಕು. ಆಮೇಲೆ ಇದು ಕಸಬರ್ಗಿ ಕಡ್ಡಿ ಅದಾವು, ಪೊರ್ಕೆ ಏನು ಅಂತೀವಲ್ಲ ಕಸ ಗುಡ್ಸೋದು, ಅದು 3 ಕಡ್ಡಿ ತೊಗೊಂಡಿನಿ. 3 ಹಾದಿ ಮಣ್ಣು ಐತಿ ಇದು. ಇದು ಊಟ ಮಾಡೋದು ಏನೇನು ತಿಂತಾವ, ಅನ್ನ ತಿಂತಾನ, ಹಂಗಾಗಿ ಅನ್ನ ಅಷ್ಟೇ ಐತಿ ಇವತ್ತು, ಅನ್ನ ಅಷ್ಟೇ ಹಾಕಿನಿ. ಒಂದು ಸ್ವಲ್ಪ ಹಾಲು ತೊಗೊಂಡಿನಿ. ಆಮೇಲೆ ಇದೊಂದು ಚರ್ಗಿ ಬೇಕು ರೀ, ನೀರು ಕುಡಿಯೋ ತಂಬಿಗೆ ಏನಂತೀರಲ್ಲ ಅದು ಬೇಕು. ಇದೆಲ್ಲ ಇಲ್ಲೇ ನೀವು ಇಟ್ಟಿನಲ್ಲ, ಇವೆಲ್ಲ ಈ ತಂಬಿಗೆ ಒಳಗೆ ಹಾಕಬೇಕು. 3 ಹಾದಿ ಮಣ್ಣ, ಹುಡುಗರು ಏನು ಊಟ ಮಾಡ್ತಾವಲ್ಲ ತಿಂಡಿ ಊಟ ಅವೆಲ್ಲ ಅಂತ ಹಾಕ್ಬೇಕು ಅದ್ರಾಗ, ಪಾತ್ರೆ ಒಳಗೆ, ನೀರಿನ ತಂಬಿಗೆ ಒಳಗೆ. ಆಮೇಲೆ ಇದು 3 ಇದು ಕಡ್ಡಿ ಅದಾವು, ಪೊರ್ಕೆ ಕಡ್ಡಿ, ಸ್ವಲ್ಪ ಹಾಲು, ಹಾಲು ಕುಡಿತಾವಲ್ಲ ಮಕ್ಕಳು, ಹಾಗಾಗಿ ಹಾಲು ಹಾಕಿನಿ. ಬರ್ರಿ ಏನೇನು ಬೇಕಂತ ತೋರಿಸ್ತೀನಿ. ಆಮೇಲೆ ಇವು 3 ಹಾಳಿ ಬೇಕು, 3 ಹಾಳಿ ಬೇಕು, ಬೆಂಕಿ ಪೊಟ್ಟಣ ಬೇಕು, ಕಡ್ಡೆ ಏನಂತ ಕರಿತೀವಲ್ಲ ಅದು ಬೇಕು. ಅಭಿ ಇಲ್ಲಿ ಕೂಡಪ್ಪ, ಇಲ್ಲಿ ಕೂಡು ಬಾಬಾ. ಈಗ ನೋಡ್ರಿ ನಮ್ಮ ಅಭಿಗೆ ದೃಷ್ಟಿ ತೆಗಿತೀನಿ. ಈ ಕಡ್ಡೆ ಕಡ್ಡಿ ಹಾಕ್ಬೇಕು, ಇಲ್ಲ ಶೆಕೆ ಆಗ್ಲಿಕತ್ತೈತೆ ಅವನಿಗೆ. ಈ ತರ ಬೆಂಕಿ ಹಾಕಿ ಇದ್ರಾಗ ಹಾಕ್ಬೇಕು.
ಮಮ್ಮಿ ಕೈ ಸುಡ್ತಂದ್ರ
ತಾಯಿ ದೃಷ್ಟಿ, ನಾಯಿ ದೃಷ್ಟಿ, ಹಂದಿ ದೃಷ್ಟಿ, ಮಂದಿ ದೃಷ್ಟಿ ನೋಡಿದ್ರ ಕಣ್ಣ ಮೂರು ಭವಿಷ್ಯ ಮಣ್ಣ ಆಗ್ತೈತಿ ಇದು.
ಆರಾತದ ಮಮ್ಮಿ.
ತಾಯಿ ದೃಷ್ಟಿ, ನಾಯಿ ದೃಷ್ಟಿ, ಹಂದಿ ದೃಷ್ಟಿ, ಮಂದಿ ದೃಷ್ಟಿ ನೋಡ್ದಾರ ಒಟ್ಟ ಹಂಗೆ ಬಕ್ಷ ಮಾಡ. ತಾಯಿ ದೃಷ್ಟಿ, ನಾಯಿ ದೃಷ್ಟಿ, ಹಂದಿ ದೃಷ್ಟಿ, ಮಂದಿ ದೃಷ್ಟಿ ನೋಡ್ದಾರ ಮೂರು ಬಕ್ಷ ಮಾಡ.
ಅವೇನಾಗತ್ತ ಮಮ್ಮಿ?
ತಾಯಿ ದೃಷ್ಟಿ, ನಾಯಿ ದೃಷ್ಟಿ, ಹಂದಿ ದೃಷ್ಟಿ, ಮಂದಿ ದೃಷ್ಟಿ ನೋಡ್ದಾರ ಕಣ್ಣ ಮೂರು ಬಕ್ಷ ಮಣ್ಣ. ಥೂ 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 ಮಾಡಬೇಕು, ಥೂ ಥೂ ಮಾಡು. ಈಗ ಇದೇನು ದೃಷ್ಟಿ ತೆಗೆದ್ರೆ ಇದ್ರಾಗ ಹಾಕ್ಬೇಕು ಚರ್ಗ್ಯಾಗ. ಚರ್ಗಿ ತಂದ ಹಿಂಗ್ ಡಬ್ ಹೊಡೆದ್ ಬಿಡೋದು. ದೃಷ್ಟಿ ಆಗಿತ್ತಂದ್ರ ಅದ್ ನೀರೆಲ್ಲ ಜಕ್ಕೋತೈತಿ ಒಳಗೆ, ಚರ್ಗಿ ಎಲ್ಲ ನೀರ್ ಜಕ್ಕೊಂಡ್ ಬಿಡ್ತದ. ಮೂರ್ ಸಾರಿ ಕಾಲಿಲೆ ಹಿಂಗ್ ಮಾಡ್ಬೇಕು. ಸರಿ ಸಂಕಿ ಕಾಣಿಸ್ಬೇಕು ಹೆಂಗ? ನೀನೇ ತಲೆ ಹಾಕ್ಲಿಕತ್ತಿಲ್ಲ. ಹಿಂಗ ಹಿಂಗ ಮೂರ್ ಸಾರಿ ಮಾಡ್ಬೇಕು. ತೋರಿಸ್ತೀನಿ ನಿಂದ್ರಿ, ನೀರೆಲ್ಲ ಹೆಂಗ್ ಜಕ್ಕೊಂಡೈತಿ, ಜಕ್ಕೊಳಕತೈತಿ ಸಣ್ಣಗೆ ಜಕ್ಕೊಳಕತ್ತದೆಲ್ಲ ನೀರೆಲ್ಲ ಒಳಗೆ.
ಹೌದು, ಜಕ್ಕೊಳತ್ತಿ ನೋಡಿ.
ಈ ರೀತಿ ಮಾಡೋದ್ರಿಂದ ಮಕ್ಳು ಏನಾದರೂ ಕಿರಿಕಿರಿ ಮಾಡ್ಲಕತ್ತಿದ್ರ, ಊಟ ಅದು ಮಾಡ್ಲಕತ್ತಿದ್ರ, ಊಟ ಮಾಡಲ್ಲಾಗಿದ್ರಂದ್ರೆ ಊಟ ಅದು ಮಾಡ್ತಾರ. ಈ ರೀತಿಯಾಗಿ ದಿನಕ್ಕೆ 2 ಸಾರಿ ಶನಿವಾರ ಮತ್ತು ಬುಧವಾರ ದಿನ ರಂಜಕ ತೆಗಿಬೇಕು, ದೃಷ್ಟಿ ತೆಗೆಯೋದು. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ರೀತಿ ತೆಗಿತಾರೆ. ಇನ್ನೂ ಭಾಳ ಅದಾವೆ ನಮ್ಮ ಕಡೆ ಎಲ್ಲ, ನಿಮ್ಗೆ ಒಂದೊಂದಾಗಿ ತಿಳಿಸ್ಕೊಡ್ತೀನಿ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಇನ್ನೂ ಆಗಿತ್ತಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ಮುಂದಿನ ವಿಡಿಯೋ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ಹಾಗೆ ನಮ್ಗೆ ಸಪೋರ್ಟ್ ಮಾಡಿರಿ. ಬಾಯ್ ಎಲ್ರಿಗೂ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಎಲ್ರಿಗೂ. ನಮ್ಮೆ ನಮಸ್ಕಾರ.
ಬಾಯ್.
ಹಾಂ, ಬಾಯ್ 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 ಎಲ್ರಿಗೂ.